ಪಂಕಜ್ ಉದಾಸ್ ಭಾರತೀಯ ಗಜಲ್ ಮತ್ತು ಹಿನ್ನೆಲೆ ಗಾಯಕ. gujarat ನ ಜಟ್ಪುರದಲ್ಲಿ ಜನಿಸಿದ ಇವರು ಮೂವರು ಸಹೋದರರಲ್ಲಿ ಕಿರಿಯರು. ತಂದೆ ಕೇಶುಬಾಯಿ ಉದಾಸ್, ತಾಯಿ ಜಿತುಬೆನ್ ಉದಾಸ್. ಇವರ ahat ಎಂಬ ಗಜಲ್ ಆಲ್ಬಮ್ ಬಿಡುಗಡೆಯೊಂದಿಗೆ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು ಮತ್ತು mukurum, ತರನ್ನಂ, ಮೆಹಫಿಲ್, ಶಮಕಾನ್ ಹೀಗೆ ಹಲವಾರು ಹಿಟ್ಗಳನ್ನು ರೆಕಾರ್ಡ್ ಮೂಲಕ ಗಜಲ್ ಗಾಯಕರಾಗಿ ಯಶಸ್ಸನ್ನು ಪಡಿತಾರೆ. ಇವರ ಗಜಲ್ಗಳು ಪ್ರೀತಿ, ಅಮಲು ಮತ್ತು ಶರಾಬ್ ಬಗ್ಗೆ ಮಾತನಾಡುತ್ತವೆ. ನಂತರದಲ್ಲಿ ಮಹೇಶ್ ಭಟ್ ಅವರ ನಾಮ್ ಚಿತ್ರದಲ್ಲಿ ಇವರಿಗೆ ಹಾಡಲು ಮತ್ತು ನಟಿಸಲು ಅವಕಾಶ ಸಿಗುತ್ತೆ. ಅವರ ಚಿಟ್ಟಿ ಆಯಿ ಹೇ ಹಾಡಿಂದ ಬೇಗನೆ ಜನಪ್ರಿಯತೆಯು ಕೂಡ ಸಿಗುತ್ತದೆ. ಜಗತ್ತಿನಾದ್ಯಂತ ಆಲ್ಬಮ್ಗಳು, ಲೈವ್ ಕನ್ಸರ್ಟ್ಗಳು ಅವರಿಗೆ ಗಾಯಕರಾಗಿ ಖ್ಯಾತಿಯನ್ನು ತಂದುಕೊಡುತ್ತವೆ. 2006ರಲ್ಲಿ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಲಾಗುತ್ತದೆ. ಡಿಸೆಂಬರ್ 1987ರಲ್ಲಿ ಮ್ಯೂಸಿಕ್ ಇಂಡಿಯಾದಿಂದ ಬಿಡುಗಡೆಯಾದಂತಹ ಅವರ ಆಲ್ಬಮ್ ಶಗುಫ್ತಾ ಭಾರತದಲ್ಲಿ ಬಿಡುಗಡೆಯಾದ ಮೊದಲ ಕಾಂಪ್ಯಾಕ್ಟ್ ಡಿಸ್ಕ್ ಆಗಿದೆ. ಕನ್ನಡದಲ್ಲೂ ಕೂಡ ಹಲವಾರು ಸುಮಧುರ ಹಾಡುಗಳನ್ನು ಹಾಡಿದ್ದು ಅವು ಕೂಡ ಜನಪ್ರಿಯತೆಯನ್ನು ಗಳಿಸಿವೆ. ಚಿಟ್ಟಿ ಆಯಿ ಹೇ ಈ ಹಾಡು ಅವರನ್ನು ಜನಪ್ರಿಯತೆಗೊಳಿಸಿದ ಹಾಡು. ಇದೀಗ ಅದೇ ಜನರಿಗೆ ಚಿಟ್ಟಿ ನಾ ಕೋಯಿ ಸಂದೇಶ್ ಅಂದರೆ ಏನು ಸಂದೇಶವನ್ನು ನೀಡದೆ ಬಾರದ ಸಂಗೀತ ಲೋಕಕ್ಕೆ ತೆರಳಿದ್ದ ಸಂಗೀತ ಪ್ರಿಯರಿಗೆ ನೋವುಂಟು ಮಾಡಿದೆ. ನಮ್ಮ ಮಾಹಿತಿ ನಿಮ್ಮ ಯಶಸ್ಸು. ಕಲಿಕೆಯ ಹಾದಿಯಲ್ಲಿ ಕಲಿಯ ಜೊತೆಯಲ್ಲಿ.